ಜಯ ಸೇವಾಲಾಲ್ ಮತ್ತು ರಮೇಶ್ ಚವಾಣ್ ಬಂಜಾರು ಬಂದು ಪ್ರತಿ ವರ್ಷ ಕಾಯಿ ಅಪ್ಪಣ ಸಂತ ಸೇವಾಲಾಲ್ ಜಯಂತಿಕರಾಚ ಊಸ್ ಥರ ಈ ವರ್ಷ ಭೀ ಫೆಬ್ರವರಿ ಹದಿಮೂರು ಹದಿನಾಲ್ಕು ಹದಿನೈದು ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕ್ ನ್ಯಾಮ್ತಿ ತಾಲೂಕು ಸೌಳಂಗಾರ್ ಬಗ್ಲೆಮ್ಮ ಚಿನ್ನಿಕಟ್ಟೆ ಕಚ್ಕೊಂಡು ಗ್ರಾಮ ಊರು ಪಾಕ್ತಿ ಮಾಚ್ ಹಚ್ಕೊಂಡು ಸೂರ್ಯಗೊಂಡನು ಕೊಪ್ಪ ಅಪ್ಪನ ಕಾಯಿ ಪಾಯಗಡ್ ಮಾಚ ಒತ್ತ ರಾಜ್ಯ ಮಟ್ಟದ ಜಯಂತಿ ಕಾರ್ಯಕ್ರಮ ಚಾಲಚ ಸರಿಸುಮಾರು ಮೂರು ತಿ ನಾಲ್ಕು ಲಕ್ಷಾತಿ ಆದ್ಮಿ ಭಕ್ತಾದಿಗಳು ರಾಜ್ಯರ ಮೂಲ ಮೂಲಾತಿ ಬಗ್ಲೇರ್ ರಾಜ್ಯಾತಿ ಬಿ ಸೇ ಆವಚ ಸಂತ ಸೇವಾಲಾಲರ ಇನ್ನೂರ ಎಂಬತ್ತೈದನೇ ಜಯಂತಿರ ಉದ್ಘಾಟನೆಯ ಈ ರಾಜ್ಯರ ಸನ್ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಮಾನ್ಯ ಉಪಮುಖ್ಯಮಂತ್ರಿ ಶ್ರೀ ಡಿ ಕೆ ಶಿವಕುಮಾರ್ ವರ್ಪ ಅಪ್ಣ ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ವರ್ಪತ್ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಶ್ರೀ ಎಚ್ ಕೆ ಪಾಟೀಲ್ ಅನ್ನ ಅಪ್ಪನ ಬಗ್ಗೆ ಮಹಾರಾಷ್ಟ್ರರ ಕಾಯಿ ಮಿನಿಸ್ಟರ್ ಸಪೂರೂರು ಸಂಜಯ್ ರಾಠೋಡ್ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರ ಗಣಿ ಭೂ ವಿಜ್ಞಾನ ಮತ್ತು ತೋಟಗಾರಿಕೆ ಸಚಿವರ ಕಾಯಿ ಸನ್ಮಾನ್ಯ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನ್ ಅನ್ನ ವರ್ಪದ ಜೋಕೋಣ ಮಾನ್ಯ ವಿಧಾನಸಭೆಯ ಉಪಾಧ್ಯಕ್ಷ ಶ್ರೀ ರುದ್ರಪ್ಪಲ್ಲಮಾಣಿಜಿ ಸನ್ ಸೇವಾಲಾಲ್ ಮಹಾಮಠರ ಅಧ್ಯಕ್ಷ ಬಿ ಹಾವ ಅನ್ ವರ್ಪಚ್ ಜೋಣ ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಮಧು ಬಂಗಾರಪ್ಪ ವರ್ಪಚ್ ವಿರೋಧ ಪಕ್ಷದ ನಾಯಕರಾದ ಶ್ರೀ ಅಶೋಕ್ ಆಚ ವರ್ಪಚ್ಚ ಎಂ ಪಿ ಡಾಕ್ಟರ್ ಜಿ ಎಂ ಸಿದ್ದೇಶ್ ಆವ್ಚ ವರ್ಪಚ್ಚ ಶಿವಮೊಗ್ಗ ಎಂಪಿ ಪಿ ರಾಘವೇಂದ್ರ ಆಚ ವರ್ಪಚ್ಚ ಅಪ್ನ ಗೋರೂರ ಹಾಲಿ ಮಾಜಿ ಶಾಸಕರು ಸಚಿವರು ಆದಿಯಾಗಿ ಸೆಜ್ ಬಿ बृहत् मटामा घणा आदमी भला छ तमि